Hi kids, welcome to learning. In this video, we learn about how to read and write Kannada Varnamala. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕ ಮತ್ತು ಕ ಇಂದ ನವರೆಗಿನ ಅಕ್ಷರಗಳನ್ನು ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಹಿಂದಿನ ವಿಡಿಯೋದಲ್ಲಿ ಆ ಇಂದ ಅಹವರೆಗಿನ ಅಕ್ಷರಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡಿದ್ವಿ. ಮೊದಲಿಗೆ ಕ ಅಕ್ಷರನ ಹೇಗೆ ಬರೆಯೋದು ನೋಡೋಣ. ಕಾನ ಮೊದಲು ಒಂದು ಚಿಕ್ಕ ಸರ್ಕಲ್ ಹಾಕಬೇಕು, ಹಾಗೆ ಅಡ್ಡ ಲೈನ್ ಎಳಿಬೇಕು, ಮತ್ತೆ ಒಂದು ಉದ್ದ ಲೈನ್ ಆದಮೇಲೆ ಮತ್ತೆ ಅಡ್ಡ ಲೈನ್ ಎಳೆದು ಈ ಥರ ಸೇರಿಸ್ಬೇಕು. ಈ ಕಡೆಯಿಂದ ನೋಡಿದ್ರೆ ಇದು ಎಲ್ ಶೇಪ್ ಕಾಣುತ್ತೆ. ಹೀಗೆ ಬರೆದು ಹೀಗಾಗಿ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಮಾಡಿ ಪುನಃ ಹೀಗೆ ಬರಿಬೇಕು. ಇದು ಕ. ಎಷ್ಟೋ ಮಕ್ಕಳು ಹೇಗೆ ಬರೀತಾರೆ, ಈ ಥರ ಹೇಗೇಗೋ ಬರೀತಾರೆ ಹಿಂಗೆ. ಇದು ಚೆನ್ನಾಗಿರಲ್ಲ ನೋಡೋದಕ್ಕೆ ಅಲ್ವಾ? ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ಇದು ಚೆನ್ನಾಗಿದೆ. ಈ ಥರ ಬಿಡಿಸಿ ಬಿಡಿಸಿ ಅಕ್ಷರನ ಬರಿಬಾರ್ದು. ಹೇಗಪ್ಪ ಅಂದರೆ ಹೀಗೆ ಬರೆದು ಹೀಗಾಗಿ ಬರೆಯೋದು, ಹೀಗೆ ಬರೆಯೋದು, ಪುನಃ ಹೀಗೆ ಹೀಗೆ ಈ ಥರ ಬರಿಬಾರ್ದು. ಇದು ತಪ್ಪಾಗುತ್ತೆ. ಯಾವ ಥರ ಬರಿಬೇಕು ಹಾಗಾದರೆ? ಸರ್ಕಲ್ ಹಾಕಿ ಕೈ ಎತ್ತಬಾರ್ದು, ಹಾಗೆ ಒಂದು ಲೈನ್ ಎಳಿಬೇಕು. ಈಗ ಕೈ ಎತ್ಬೋದು. ಪುನಃ ನೆಕ್ಸ್ಟ್ ಇನ್ನೊಂದು ಲೈನ್ ಎಳೆದು ಹೀಗೆ ಬಂದು ಇಲ್ಲಿಗೆ ಎಂಡ್ ಮಾಡಬೇಕು. ಇದು ಕ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಬಂದು ಮತ್ತೆ ಹೀಗೆ ಬರಿಬೇಕು. ಇದನ್ನು ನಾವು ತಲೆಕಟ್ಟು ಅಂತ ಹೇಳ್ತೀವಿ. ಈ ಸಿಂಬಲ್ನ ತಲೆಕಟ್ಟು. ಓಕೆ, ಇದು ಸರಿ. ಈ ಎರಡು ತಪ್ಪು. ಬಿಡಿಸಿನೂ ಬರಿಬಾರ್ದು, ಹೇಗೇಗೋ ಬರಿಬೇಕು. ಕನ್ನಡನ ಬರೆಯುವಾಗ ದುಂಡಾಗಿ ಬರಿಬೇಕು. ನೆಕ್ಸ್ಟ್ ಖಾ. ನಂಬರ್ ಟೂ ಬರೆದು ಮತ್ತೆ ಮೇಲೆ ಬರಿಬೇಕು, ಮೇಲೆ ಎಳಿಬೇಕು. ಈ ಎರಡು ಎಡ್ಜ್ ಒಂದೇ ಸಮಲ್ಲಿದ್ರೆ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ. ಈ ಕೆಳಗಡೆನೂ ಅಷ್ಟೇ, ಮೇಲ್ಗಡೆನೂ ಅಷ್ಟೇ. ಇದು ಮಹಾಪ್ರಾಣ ಖ. ಇದನ್ನು ಅಷ್ಟೇ ಕೆಲವರು ಹೀಗೆ ಬರೆದು ಹಿಂಗೆ ಬರೀತಾರೆ, ಇದು ಚೆನ್ನಾಗಿರಲ್ಲ ನೋಡೋದಕ್ಕೆ. ನೋಡಿ, ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿ ಇದು ಅಷ್ಟು ನೀಟಾಗಿ ಕಾಣಿಸಲ್ಲ. ಹಾಗಾಗಿ ಇಲ್ಲಿಂದಾನೇ ಸ್ಟಾರ್ಟ್ ಮಾಡಬೇಕು. ನಂಬರ್ ಟೂ ಬರೆದು ಮತ್ತೆ ಯು ಶೇಪ್ಲಿ ಹೀಗೆ ಬರೆದ್ರೆ ಇದು ಖ ಆಗುತ್ತೆ. ಇದು ಕರೆಕ್ಟ್. ಈ ಥರನೇ ನೀವು ಬರೆದು ಬರೆದು ಅಭ್ಯಾಸ ಮಾಡಬೇಕು. ಮೇಲಿಂದ ಸ್ಟಾರ್ಟ್ ಮಾಡಿ ಕೆಳಗಡೆ ಬಂದು ಮತ್ತೆ ಯು ಶೇಪ್ಲಿ ಕೊಂಬು ಕೊಡ್ತೀವಲ್ಲ, ಆ ಥರ ಬರಿಬೇಕು. ಕ ಖ ಆಯಿತು. ನೆಕ್ಸ್ಟ್ ಗ. ಉಲ್ಟಾ ಯು ಬರೆದು ತಲೆ ಕಟ್ಕೊಡ್ಬೇಕು. ಈ ಥರ ಅಡ್ಡಗೆರೆ ಬರೆದು ಮೇಲೆಳಿಬೇಕು. ನೀವು ಇಲ್ಲಿಂದ ನೋಡಿದ್ರೆ ಇದು ಇಷ್ಟು ಎಲ್ ಶೇಪ್ಲಿ ಕಾಣಿಸುತ್ತೆ, ಇದು ಉಲ್ಟಾ ಯು ಥರ ಕಾಣಿಸುತ್ತೆ. ಸೊ ಇದು ಸರಿಯಾಗಿ ಬರೆಯುವ ವಿಧಾನ. ಈ ಕಡೆಯಿಂದನೇ ಸ್ಟಾರ್ಟ್ ಮಾಡಬೇಕು. ಈ ಥರ ಬರೆಯುವಾಗಿಲ್ಲ, ತಪ್ಪು. ಈ ಉಲ್ಟಾ ಆಗುತ್ತೆ, ಇದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರಲ್ಲ.
ಅದರಿಂದ ಕೆಳಗಡೆಯಿಂದ ಮೇಲ್ ಹೋಗಿ ಇದೇ ಥರನೇ ಬರೆದು ಉಲ್ಟಾ ಯು ಆಗುತ್ತೆ, ಮತ್ತು ಇದು ತಲೆ ಕುಟ್ಟನ್ನ ಬರಿಬೇಕು. ನೆಕ್ಸ್ಟ್ ಘ, ಮಹಾಪ್ರಾಣ ಘ. ಕಾಯ್ತು, ಖ ಆಯಿತು, ಗ. ಈಗ ಮಹಾಪ್ರಾಣ ಘ. ವಾ ಬರಿ, ವಾ ಇನ್ನೂ ಹೇಳ್ಕೊಟ್ಟೇ ಇಲ್ಲ ಅಲ್ವಾ? ಸೊ ಘಾನ ಹೀಗೆ ಬರೆದು ಹೀಗೆ ಬರೆದು ಮಧ್ಯ ಒಂದು ಚಿಕ್ಕದಾಗಿ ರಾ ಟೈಪ್, ರಾ ಅಕ್ಷರನೂ ಇನ್ನೂ ಹೇಳ್ಕೊಟ್ಟಿಲ್ಲ. ಸೊ ಈ ಥರ ಬರೆದು ಇಲ್ಲಿ ಒಂದು ಪುಲ್ಲಿ ಕೊಡಬೇಕು. ಇದು ಘ, ಮಹಾಪ್ರಾಣ ಘ. ಕೆಲವರು ಗಾನ ಹೀಗೆ ಬರೀತಾರೆ. ಇದು ನೋಡೋದಕ್ಕೆ ಅಷ್ಟು ಚೆಂದ ಕಾಣಿಸೋದಿಲ್ಲ. ಯಾವ ಥರ ಬರಿಬೇಕಪ್ಪ ಅಂದರೆ ಈ ಥರನೇ ಬರೆಯೋದು. ಇಲ್ಲಿ ಮಧ್ಯ ಈ ಥರ ಬರೆದು ಪುಲ್ಲಿ ಕೊಟ್ಟರೆ ಘ ಆಗುತ್ತೆ. ನೋಡಿ, ಇದಕ್ಕೂ ಇದಕ್ಕೂ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ಲ. ಸೊ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಬರಿಬೇಕು, ಪುಲ್ಲಿಗೆ ಎಂಡ್ ಆಗಬೇಕು. ಪುಲ್ಲಿ ಕೊಡೋದನ್ನ ಮರಿಬಾರ್ದು. ನೆಕ್ಸ್ಟ್ ಕ ಖ ಆಯಿತು, ಗ ಘ ಆಯಿತು, ಞ. ಓ ಅಕ್ಷರ ನಾನು ಹೇಳ್ಕೊಟ್ಟಿದ್ದೆ, ಆ ಥರ ಓ ಬರೆದು ಹೀಗೆ ಚುಕ್ಕಿ ಹಾಕ್ಬೇಕು. ಇದು ಞ. ಓ ಅಕ್ಷರ ಬರೆದು ಮೇಲೆ ಈ ಥರ ಬರೆದು ಇಲ್ಲಿ ಮಧ್ಯೆ ಚುಕ್ಕಿ ಹಾಕಿದ್ರೆ ಞ. ಇನ್ನೊಂದ್ಸರಿ ಬರೆಯೋಣವಾ? ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ಓ ಅಕ್ಷರ ಬರೆದು ಮೇಲೆ ಹೀಗೆ ಬರೆದು ಮಧ್ಯೆ ಚುಕ್ಕಿ ಕೊಡಬೇಕು. ಯಾವುದೇ ಅಕ್ಷರ ಆಗಲಿ ಬರೆಯುವಾಗ ಕನ್ನಡದಲ್ಲಿ ದುಂಡಾಗಿ ಬರಿಬೇಕು, ಆಗ ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗುತ್ತೆ. ನೆಕ್ಸ್ಟ್ ಕ ಕ ಗ ಘ ಞ ಆಯಿತು. ಚ, ಚಾನು ಅಷ್ಟೇ ಓ ಥರ ಸ್ಟಾರ್ಟ್ ಮಾಡಿ ಇಲ್ಲಿ ಅರ್ಧಕ್ಕೆ ಒಂದು ಗೆರೆ ಎಳಿಬೇಕು, ಮತ್ತು ಕ ಅಕ್ಷರ ಬರಿತೀವಲ್ಲ ಹಾಗೆ ಇಲ್ಲಿ ಈ ಥರ ಬರಿಬೇಕು. ಚ, ಓ ಅಕ್ಷರ ಬರೆದು ಮಧ್ಯ ಒಂದು ಅಡ್ಡ ಲೈನು, ಮತ್ತು ಕ ಅಕ್ಷರ ಬರಿತೀವಲ್ಲ ನೋಡಿ ಇಲ್ಲಿ ಈ ಥರ, ಇಲ್ಲಿ ಹೇಗೆ ಬರೆದ್ವೋ ಆ ಥರ ಬರಿಬೇಕು. ಇದು ಚ ಆಯಿತು. ಎಷ್ಟೋ ಮಕ್ಕಳು ದುಂಡಾಗಿ ಬರೆಯೋದಿಲ್ಲ, ಅದ್ರ ಬದಲು ಈ ಥರ ಬರೀತಾರೆ. ಇದು ನೋಡೋದಕ್ಕೆ ಅಷ್ಟು ನೀಟಾಗಿ ಕಾಣಿಸಲ್ಲ. ಈ ಕೆಳಗಡೆ ಎಡ್ಜು you ಶೇಪ್ಲಿ ಬಂದರೆ ನೀಟಾಗಿ ಕಾಣಿಸುತ್ತೆ. ಹಾಗಾಗಿ ಹೇಗೆ ಬರೀಬೇಕು, ಓ ಅಕ್ಷರ ಕಲ್ತಿದ್ದೀರ ಆಲ್ರೆಡಿ, ಆ ಥರ ಬರೆದು ಅಡ್ಡ ಲೈನ್ ಎಳೆದು ಮತ್ತೆ ಉದ್ದ ಲೈನ್ ಎಳೆದು ಈ ಥರ ಬರಿಬೇಕು. ಇದು ಚ. ನೆಕ್ಸ್ಟ್ ಛ. ಛಾನ ಹೀಗೆ ಎರಡೂ ಒಂದೇ ಸಮ ಬರೋ ಹಾಗೆ ಬರಿಬೇಕು, ಮತ್ತು ಕೆಳಗಡೆ ಪುಲ್ಲಿ ಕೊಡಬೇಕು. ಇದು ಮಹಾಪ್ರಾಣ ಛ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಬರೆದು ಇಲ್ಲಿಗೆ ಎಂಡ್ ಆಗುತ್ತೆ. ಮತ್ತೆ ಪುಲ್ಲಿ ಕೊಡೋದನ್ನ ಮರಿಬೇಡಿ. ಪುಲ್ಲಿ ಕೊಡೋದು ಬರಿ ಬರಿ ಪುಲ್ಲಿ ಕೊಡಲಿಲ್ಲ ಅಂದರೆ ಅದು ವಾ ಅಕ್ಷರದ ಥರ ಆಗೋಗುತ್ತೆ. ಸೊ ಪುಲ್ಲಿ ಕೊಟ್ಟರೆ ಮಾತ್ರ ಛ ಆಗುತ್ತೆ. ಆದರೆ ಈ ಎರಡು ಸಮವಾಗಿ ಇರಬೇಕು. ಕೆಳಗಡೆ ಈ ಥರ ಬರಿಬಾರ್ದು ನೋಡಿ, ಈ ಥರ ಇದು ಚೆನ್ನಾಗಿರಲ್ಲ, ಇದು ತಪ್ಪು. ಛ ಅಕ್ಷರನ ಕರೆಕ್ಟ್ ವಿಧಾನ ಅಂದರೆ ಬರೆಯೋದಕ್ಕೆ ಈ ಥರ ಬರಿಬೇಕು. ಪುಲ್ಲಿ ಕೊಡೋದನ್ನ ಮರಿಬಾರ್ದು. ಇದು ಛ. ಮಹಾಪ್ರಾಣ ಅಕ್ಷರಗಳನ್ನ ನಾವು ಉಸಿರು ಬಿಟ್ಟು ಹೇಳಬೇಕು, ಅದಕ್ಕೆ ಅದನ್ನು ಮಹಾಪ್ರಾಣ ಅಂತ ಹೇಳ್ತೀವಿ. ನೆಕ್ಸ್ಟ್ ಜ. ಇದು ತುಂಬ ಈಸಿ. ಓ ಬರೆದು ಈ ಥರ ಬರೆದ್ರೆ ಇದು ಜ ಆಗುತ್ತೆ. ಯಾವುದೇ ವಿಷಯನ ನಾವು ಕಲಿಯುವಾಗ ತುಂಬ ಕಾನ್ಸಂಟ್ರೇಷನ್ ಇಟ್ಟು ಕಲಿತ್ರೆ ಅದು ಈಸಿ ಆಗುತ್ತೆ. ಕನ್ನಡ ತುಂಬ ಕಷ್ಟ ಅಂತ ಅನ್ಕೋಬೇಡಿ, ತುಂಬ ಈಸಿಯಾಗಿ ನಾವು ಕಲಿಬೋದು. ಆದರೆ ಅರ್ಥ ಮಾಡಿ ಇಂಟ್ರೆಸ್ಟಿಂದ ಕಲಿಬೇಕು. ಇದು ಕೆಲವು ಮಕ್ಕಳು ಈ ಥರ ಬರೀತಾರೆ. ಈ ಥರ ಚೂಪ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಸೊ ಹಾಗಾಗಿ ಈ ಥರ ರೌಂಡ್ ಶೇಪ್ಲಿ ಯು ಶೇಪ್ಲಿ ಕೆಳಗಡೆ ಬರೆದು ಹೀಗೆ ಬರಿಬೇಕು. ಜ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಬರಿಬೇಕು. ಯಾವುದೇ ಅಕ್ಷರಗಳನ್ನ ಕಲಿಯುವಾಗ ನೀವು ಆದಷ್ಟು ಬರೆದು ಬರೆದು ಪ್ರಾಕ್ಟೀಸ್ ಮಾಡಬೇಕು. ನೋಡಿದ್ರೆ ತಿಳ್ಕೊಳ್ಳೋಕ್ಕೆ ಆಗಲ್ಲ, ಬರೆದು ತಿಳ್ಕೊಬೇಕು. ನೆಕ್ಸ್ಟ್ ಮಹಾಪ್ರಾಣ ಝ ಅಕ್ಷರ. ಇದಕ್ಕೆ ಒಂದು ಸರ್ಕಲ್ ಹಾಕಿ ತಲೆ ಕಟ್ಟು ಬರೆದು ಒಂದು ಕೊಂಬು, ಮತ್ತೆ ಇನ್ನೊಂದು ಕೊಂಬು, ಮತ್ತೆ ಇಲ್ಲಿ ಪುಲ್ಲಿ ಕೊಡಬೇಕು. ಇಲ್ಲಿ ಕೊಡಬಾರ್ದು, ತಪ್ಪು. ಇಲ್ಲಿ ಪುಲ್ಲಿ ಕೊಡಬೇಕು. ಹೇಗೆ ಅಂದರೆ ಹೀಗೆ ಬರೆದು ಇಲ್ಲಿ ಪುಲ್ಲಿ ಕೊಡಬಾರ್ದು, ಇದು ತಪ್ಪು. ಎಲ್ಲಿ ಕೊಡಬೇಕು? ಫಸ್ಟ್ ಇಲ್ಲಿಂದ ಸ್ಟಾರ್ಟ್ ಮಾಡಿ ಸರ್ಕಲ್ ಬರೆದು ಈ ಥರ ಬರೆದು ನೆಕ್ಸ್ಟ್ ಒಂದು ಕೊಂಬು, ಮತ್ತೆ ಇನ್ನೊಂದು ಕೊಂಬು, ಈ ಮೂರು ಒಂದೇ ಸಮನಲ್ಲಿ ಇರಬೇಕು, ಆಯಿತಾ? ಒಂದು ಮೇಲೆ ಒಂದು ಕೆಳಗೆ ಇದ್ದರೆ ಚೆನ್ನಾಗಿರಲ್ಲ. ಕೆಳಗಡೆನೂ ಅಷ್ಟೇ ಮೂರು ಒಂದೇ ಸಮಕ್ಕೆ ಬರೀಬೇಕು. ಆಗ ನಿಮ್ಮ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬರುತ್ತೆ. ಮತ್ತು ಕೆಳಗಡೆ ಪುಲ್ಲಿ. ಇದು ಮಹಾಪ್ರಾಣ ಝ ಅಕ್ಷರ. ಚ ಛ ಆಯಿತು, ಜ ಝ ಆಯಿತು. ನೆಕ್ಸ್ಟ್ ಯಾವುದು? ನ್ಯಾ. ಇದು ಈ ಅಕ್ಷರ ಕಲ್ತಿದ್ವಲ್ವಾ ಸ್ವರಾಕ್ಷರಗಳಲ್ಲಿ ಅ ಆ ಇ ಕಲ್ತಿದ್ವಿ. ಆ ಥರ ಈ ಬರೆದು ಈ ಥರ ಬರೆದು ಇಲ್ಲಿ ಒಂದು ಚುಕ್ಕಿ ಹಾಕಬೇಕು. ಇದು ನ್ಯಾ. ಇದನ್ನು ಅಷ್ಟೇ ಹೀಗೀಗೆ ಬರಿಬಾರ್ದು ನೋಡಿ, ಈ ಥರ ಇದು ಚೆನ್ನಾಗಿ ಕಾಣಿಸಲ್ಲ. ನೀವು ಇಲ್ಲಿ ಕಂಪೇರ್ ಮಾಡ್ಬೋದು ಈ ಅಕ್ಷರಕ್ಕೂ ಈ ಅಕ್ಷರಕ್ಕೂ. ಇದು ಎಷ್ಟು ದುಂಡಾಗಿ ನೀಟಾಗಿ ಬಂದಿದೆ. ಹಾಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಈ ಅಕ್ಷರನ ಬರೆದು ಮೇಲೆ ಹೀಗೆ ಬರೆದು ಇಲ್ಲಿ ಒಂದು ಚುಕ್ಕಿ ಬರೆದು. ಹಿಂದಿನ ವಿಡಿಯೋದಲ್ಲಿ ಆ ಇಂದ ಅಹವರೆಗಿನ ಅಕ್ಷರಗಳನ್ನು ಹೇಗೆ ಬರೆಯೋದು ಓದೋದು ಅಂತ ಮಾ ಹೇಳ್ಕೊಟ್ಟಿದ್ದೆ. ಆ ವಿಡಿಯೋ ನೋಡಿದ್ರೆ ನಿಮಗೆ ಈಸಿ ಆಗುತ್ತೆ. ಅದರ ನಂತರ ಈ ವಿಡಿಯೋನ ನೋಡಬೇಕು, ಆಗ ನಿಮಗೆ ಕಂಟಿನ್ಯೂಷನ್ ಸಿಗುತ್ತೆ. ನೋಡಿ, ಇಲ್ಲಿ ಲಾಸ್ಟ್ ವಿಡಿಯೋದಲ್ಲಿ ಆ ಇಂದ ಅಹವರೆಗಿನ ಅಕ್ಷರಗಳನ್ನ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಿದ್ದೆ, ಮತ್ತು ಯಾವ ರೀತಿ ಎಲ್ಲ ಬರೆದ್ರೆ ಅದು ತಪ್ಪಾಗುತ್ತೆ ಅಂತಲೂ ಹೇಳ್ಕೊಟ್ಟಿದ್ದೆ. ಹಾಗೆ ಎಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲಿಂದ ಎಂಡ್ ಮಾಡಬೇಕು, ಎಲ್ಲಿವರೆಗೆ ಎಂಡ್ ಮಾಡಬೇಕು ಅಂತಲೂ ಹೇಳ್ಕೊಟ್ಟಿದ್ದೆ. ಆ ವಿಡಿಯೋನ ನೋಡಿ ಅರ್ಥ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ಈ ವಿಡಿಯೋನ ಕಂಟಿನ್ಯೂ ಮಾಡಿ. ಆಯಿತು. ನೆಕ್ಸ್ಟ್ ಯಾವ ಲೆಟರ್? ಟಾ. ಟಾನ ಈ ಥರ ಸಿ ಶೇಪ್ಲಿ ಬರೆದು ಮತ್ತು ತ್ರೀ ತ್ರೀ ಟೈಪ್ಲಿ ಬರಿಬೇಕು. ನಂಬರ್ ತ್ರೀ ಬರಿತೀವಲ್ಲ ಹಾಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಎಲ್ಲೂ ನಿಲ್ಲಿಸೋ ಹಾಗಿಲ್ಲ, ಹೀಗೆ ಕಂಟಿನ್ಯೂ ಮಾಡಬೇಕು, ಎಲ್ಲೂ ಕೈನ ಎತ್ತೋ ಹಾಗಿಲ್ಲ. ಅರ್ಥ ಆಯ್ತಲ್ವಾ ಯಾವ ಥರ ಬರಿಬೇಕು ಅಂತ? ಕೆಲವ್ರು ಏನು ಮಾಡ್ತಾರೆ, ಹೀಗೆ ಹೀಗೆ ಬರ್ತಾರೆ, ಇದು ತಪ್ಪು. ಈ ಥರ ಬರಿಬಾರ್ದು. ಈ ಎರಡು ಎಡ್ಜ್ಗಳು ಸಮವಾಗಿರಬೇಕು, ಆ ಥರ ಬರಿಬೇಕು. ಹೇಗೆಂದರೆ ಗೆರೆ ಮೇಲೇ ಅಕ್ಷರಗಳನ್ನ ಬರಿಬೇಕು. ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಬಂದು ಹೀಗೆ ಇಲ್ಲಿಗೆ ಎಂಡ್ ಮಾಡಬೇಕು. ಹೀಗೆ ಇಲ್ಲಿಂದ ಸ್ಟಾರ್ಟ್ ಮಾಡಿ ಹೀಗೆ ಎಂಡ್ ಮಾಡಬೇಕು. ಇದು ಸರಿಯಾದ ವಿಧಾನ. ನೆಕ್ಸ್ಟ್ ಠ. ಇದು ತುಂಬ ಈಸಿ. ಒಂದು ಸರ್ಕಲ್ ಬರೆದು ತಲೆ ಕಟ್ ಬರಿಬೇಕು, ಇಷ್ಟೇ. ಇದಕ್ಕೆ ಮಧ್ಯೆ ಚುಕ್ಕಿ ಹಾಕಬೇಕು, ಠ ಆಗುತ್ತೆ. ಒಂದು ಸರ್ಕಲ್ ಬರೆದು ಹೀಗೆ ಬರೆದು ತಲೆ ಕಟ್ಟನ್ನು ಮಧ್ಯೆ ಚುಕ್ಕಿ ಕೊಡೋದನ್ನ ಮರಿಬಾರ್ದು. ಠ ಸರ್ಕಲ್ನಷ್ಟೇ ರೌಂಡ್ ಓವಲ್ ಶೇಪ್ಲಿ ಬರಿಬೇಕು. ಈ ಥರ ಹೇಗೆಗೋ ಬರೆದ್ರೆ ಚೆನ್ನಾಗಿರಲ್ಲ, ಚೆನ್ನಾಗೂ ಕಾಣಿಸಲ್ಲ, ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗಲ್ಲ. ಮೇಯ್ನಾಗಿ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗಲ್ಲ. ಸೊ ಒಂದು ನೀಟಾದ ಸರ್ಕಲ್ ಬರೆದು ತಲೆ ಕಟ್ ಬರೆದು ಮಧ್ಯೆ ಚುಕ್ಕಿ ಹಾಕಬೇಕು. ಚುಕ್ಕಿ ಹಾಕೋದನ್ನ ಮರಿಬೇಡಿ. ಹಾಗೆ ಕೆಲವರು ಸಣ್ಣ ಸಣ್ಣ ಡಾಟ್ ಇಡ್ತಾರೆ, ಅದು ನೀಟಾಗಿ ಕಾಣಿಸಲ್ಲ, ಸ್ವಲ್ಪ ದೊಡ್ಡದಾಗಿ ಇರಲಿ. ನೆಕ್ಸ್ಟ್ ಡಾ ಹೀಗೆ ಬರೆದು ಹೀಗೆ ಮತ್ತೆ ತಲೆ ಕಟ್ ಬರೆದ್ರೆ ಇದು ಡಾ ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಎಂಡ್ ಮಾಡಬೇಕು. ಇದು ಡಾ. ಇದನ್ನು ಹಾಗೆ ಹೀಗೆ ಹೀಗೆ ಹೇಗೆಗೋ ಬರಿಬಾರ್ದು ನೋಡಿ, ಚೆನ್ನಾಗಿ ಕಾಣಿಸಲ್ಲ ಇದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ. ಸೊ ನೀಟಾಗಿ ನಿಧಾನವಾಗಿ ಬರೀರಿ. ಫಸ್ಟ್ ಸ್ಟ್ರೈಟಾಗಿ ಅಂದರೆ ಸ್ವಲ್ಪ ಕ್ರಾಸ್ ಇರಲಿ, ಡಾ ಬರೆದು ಅಲ್ಲ ಲೈನ್ ಬರೆದು ಆಮೇಲೆ ಹೀಗೆ ಬರಿಬೇಕು. ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು, ಇಲ್ಲಿಂದ ಸ್ಟಾರ್ಟ್ ಮಾಡಿ ಇಲ್ಲಿಗೆ ಎಂಡ್ ಮಾಡಬೇಕು. ಇದು ಡಾ ಆಯಿತು. ನೆಕ್ಸ್ಟ್ ಮಹಾಪ್ರಾಣ ಢ. ಇದು ತುಂಬ ಈಸಿ. ಇದನ್ನೇ ಸೇಮ್ ಬರಿಬೇಕು ಡಾನ.
ಸೇಮ್ ಡಾ ಬರೆದು ಕೆಳಗಡೆ ಪುಲ್ಲಿ ಕೊಡಬೇಕು. ಇದು ಢ ಆಗುತ್ತೆ. ಸೊ ಸೇಮ್ ಡಾ ಬರೆದು ಪುಲ್ಲಿ ಕೊಡಬೇಕು. ಎಷ್ಟೋ ಮಕ್ಕಳು ಹೀಗೀಗೆ ಹೇಗೇಗೋ ಬರೀತಾರೆ, ಸಮವಾಗಿ ನೇರವಾಗಿ ಬರೆಯಲ್ಲ. ಈ ಥರ ಬರೆದ್ರೆ ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಕಾಣಿಸಲ್ಲ, ಹಾಗಾಗಿ ಕರೆಕ್ಟಾಗಿ ಬರೀರಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವೋ ಅಲ್ಲಿಗೆ ಬಂದು ಈ ಈ ಸೈಡ್ ಕೂಡ ಅದೇ ನೇರವಾಗಿ ಬಂದು ಕೆಳಗಡೆ ಪುಲ್ಲಿ ಕೊಡಬೇಕು. ಪುಲ್ಲಿ ಕೊಟ್ಟರೆ ಮಹಾಪ್ರಾಣ ಢ ಆಗುತ್ತೆ. ನೆಕ್ಸ್ಟ್ ನ. ನ ನೀವು ಪ್ರೊನೌನ್ಸಿಯೇಷನ್ ಅರ್ಥ ಮಾಡ್ಕೊಳ್ಳಿ. ಇದು ನಾಲ್ಗೆ ಮಡಚಿ ಹೇಳ್ತೀವಿ ನ ಅಂತ. ಸೊ ಟಾ ಬರಿತೀವಲ್ಲ ಅದೇ ಥರ ಸ್ವಲ್ಪ ಉಲ್ಟಾ ಬರಿಬೇಕಷ್ಟೆ ನ. ಇದನ್ನು ಹೇಗೆಗೋ ಹೀಗೆಲ್ಲ ಬರೆಯೋ ಹಾಗಿಲ್ಲ, ಚೆನ್ನಾಗಿ ಕಾಣಿಸಲ್ಲ. ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಹೀಗೆ ಬರೆದು ಹೀಗೆ ಬರೆದು ಇಲ್ಲಿ ಒಂದು ಚಿಕ್ಕದಾಗಿ ಸರ್ಕಲ್ ಬರಿಬೇಕು. ಇದು ನ. ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು, ಉಲ್ಟಾ ಸ್ಟಾರ್ಟ್ ಮಾಡಬಾರ್ದು, ಇಲ್ಲಿಂದ ಸ್ಟಾರ್ಟ್ ಮಾಡಬಾರ್ದು, ತಪ್ಪು. ಇಲ್ಲಿಂದನೇ ಸ್ಟಾರ್ಟ್ ಮಾಡಿ ಹೀಗೆ ಬಂದು ಇಲ್ಲಿಗೆ ಎಂಡ್ ಮಾಡಬೇಕು. ಸೊ ಇವತ್ತಿನ ವಿಡಿಯೋದಲ್ಲಿ ಟಾ ಕಾಯಿಂದ ನಾವರೆಗಿನ ಅಕ್ಷರಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಂಡ್ವಿ. ಅವಶ್ಯಕತೆ ಇರೋರಿಗೆ ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.